ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಢವಳಗಿ ಸಮೀಪದ ರೂಡಗಿ ಗ್ರಾಮದಲ್ಲಿ ಬುಧವಾರ ಮಧ್ಯಾಹ್ನ ಸುರಿದ ಮಳೆಗೆ ಹಾಳಾದ ಈರುಳ್ಳಿ. ಢವಳಗಿ ಸಮೀಪದ ರೂಡಗಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸಾಯಂಕಾಲ ಬೀಸಿದ ಮಳೆ ಗಾಳಿಗೆ ರೂಡಗಿ ಗ್ರಾಮದ ರುದ್ರಪ್ಪ ಈರಪ್ಪ ಪತ್ತಾರ್ ಅವರ ಸುಮಾರು ಆರುನೂರು ಪಾಕೆಟ್ಗಳಷ್ಟು ಸ್ಟಾಕ್ ಮಾಡಿದ ಈರುಳ್ಳಿ ಸಂಗ್ರಹದ ಶೆಡ್ನ ಮೇಲ್ಛಾವಣಿ ಕಿತ್ತು ಹೋಗಿದೆ.
ಇದು ತಲಾಟಿಗೆ ಎಲ್ಲರಿಗೂ ಬಿಡ್ಬೇಕಿದ.
ಸಂಗ್ರಹದ ಈರುಳ್ಳಿಯಲ್ಲಿ ನೀರು ಹೋಗಿ ಸುಮಾರು ಆರು ಲಕ್ಷಕ್ಕಿಂತ ಹೆಚ್ಚು ಹಾನಿಯಾಗಿದೆ ಎಂದು ರೈತ ರುದ್ರಪ್ಪ ಪತ್ತಾರ್ ಅವರು ಮಾಹಿತಿ ನೀಡಿದರು.
ಐದು ಅಂಕ ಫುಲ್ ತುಂಬ ಉಳ್ಳಾಗಡ್ಡಿ. ಐದು ಅಂಕ ಫುಲ್
ರೈತ ರುದ್ರಪ್ಪ ಪತ್ತಾರ್ ಅವರ ಹೊಲಕ್ಕೆ ಗುರುವಾರ ಮುಂಜಾನೆ ಕಂದಾಯ ಇಲಾಖೆ ಸಿಬ್ಬಂದಿಗಳು ಭೇಟಿ ನೀಡಿ ಹಾನಿಯನ್ನು ಪರಿಶೀಲಿಸಿ ತೋಟಗಾರಿಕೆ ಇಲಾಖೆಗೆ ಭೇಟಿ ನೀಡಿ ಹಾನಿಯ ಬಗ್ಗೆ ಮಾಹಿತಿ ಸಿಗಬಹುದು ಎಂದು ರೈತರಿಗೆ ಸಮಾಧಾನ ಹೇಳಿದರು.
ಏನು ಮಾಡ್ಬೇಕು?
ಇನ್ನು ಕೆಲವು ರೈತರು ಹೊಲದಲ್ಲಿ ಸ್ಟಾಕ್ ಹಾಕಿದ ಈರುಳ್ಳಿಗೆ ತಾಡ್ಪಾಲ್ ಹೊಚ್ಚಲು ಹರಸಾಹಸ ಪಟ್ಟರು. ವರದಿ Muttu N Birgonda, D D Super News, Muddebihal. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲ, ಹಿಂಗೆ ಬಳತ ಹೆಂಗೆ ಮಾಡ್ಬೇಕು?
ಒಟ್ಟು ನೀರಾಗ ಇವು ಎಲ್ಲ ಸು.
ಹ್ಞೂ. ಇಲ್ಲಿ ಇದ್ದ ನೋಡಿ ಕಲ್ಲ ಸಂಗು, ಕಲ್ ಇವೆ ಈಶ ಕಲ್ಲ ಮತ್ತೆ.